ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಲಕ್ಷ್ಮೀಗೌಡ ಮಾತನಾಡುತ್ತಿರುವುದು. ಯಾರೆಲ್ಲ ನನ್ನ ಕಾಮನಬಿಲ್ಲು ಕಥಾಗುಚ್ಚ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಕತೆ ಕೇಳಿ ನನ್ನನ್ನು ಪ್ರೋತ್ಸಾಹಿಸಿ. ಇವತ್ತು ನಾನು ಹೇಳುತ್ತಿರುವ ಕತೆ ಹೊಂಗಿರಣ ಸಂಚಿಕೆ 60. ನಿಮ್ಮ ಮಗಳ ಬಳಿ ಸ್ವಲ್ಪ ಮಾತನಾಡಬೇಕು, ಕಳಿಸಿಕೊಡುತ್ತೀರಾ ಎಂದು ಕೇಳಿದ ತಕ್ಷಣ ಮರು ಯೋಚಿಸದೆ ಅದಕ್ಕೇನು ಕರೆದುಕೊಂಡು ಹೋಗು ಎಂದು ಹೇಳಿದ ತಂದೆಯ ಮಾತು ಕೇಳಿ ಭಯಗೊಂಡವಳು ತಾಯಿಯ ಕೈ ಬಿಗಿಯಾಗಿ ಹಿಡಿದಳು. ಅಷ್ಟಕ್ಕೂ ಮಿಥುನ್ ಅವರು ಯಾರೋ ಒಬ್ಬ ಬಂದು ನಿಮ್ಮ ಮಗಳ ಜೊತೆ ಮಾತನಾಡಬೇಕು ಎಂದ ತಕ್ಷಣ ತನ್ನ ಮಗಳನ್ನು ಕಳಿಸುವ ವ್ಯಕ್ತಿಯಲ್ಲ. ಧನುಷ್ ಹೇಳಿದ ವಿಚಾರ ಕೇಳಿದ ನಂತರ ತಾವೇ ಖುದ್ದಾಗಿ ಜಯಂತ್ ಮತ್ತು ಅವನ ತಂದೆ ಆನಂದ್ ರಾವ್ ಬಗ್ಗೆ ಎಲ್ಲವನ್ನೂ ತಿಳಿದುಕೊಂಡರು. ಜಯಂತ್ ಫೋಟೋ ನೋಡಿದ ತಕ್ಷಣ ಹುಡುಗ ಚೆನ್ನಾಗಿದ್ದಾನೆ, ನಮ್ಮ ಮುದ್ದುಗೆ ಒಳ್ಳೆಯ ಜೋಡಿ ಆಗ್ತಾನೆ ಎಂದು ಯೋಚನೆ ಕೂಡ ಮಾಡಿದ್ದರು. ಹಲವಾರು ಕಡೆ ವಿಚಾರಿಸಿದಾಗ ಜಯಂತ್ ಒಳ್ಳೆಯವನು ಎಂದು ತಿಳಿದ ನಂತರವೇ ತಮ್ಮ ಮಗಳನ್ನು ಅವನಿಗೆ ಕೊಟ್ಟು ಮದುವೆ ಮಾಡಲು ಆಗಲೇ ನಿರ್ಧರಿಸಿದ್ದರು. ಅಲ್ಲದೆ ಇವತ್ತು ಖುದ್ದಾಗಿ ಅವನೇ ಮನೆಗೆ ಬಂದಿದ್ದು ನೋಡಿ ಬಹಳವೇ ಖುಷಿಯಾಗಿದ್ದರು. ಹಾಗಾಗಿ ತಮ್ಮ ಮಗಳನ್ನು ಅವನ ಜೊತೆ ಕಳುಹಿಸಲು ಒಪ್ಪಿಗೆ ನೀಡಿದ್ದರು. ಮಿಥುನ್ ಅವರ ಮಾತು ಕೇಳಿದ ಜಯಂತ್ ಮುಖದಲ್ಲಿ ಆಗಲೇ ಏನೋ ಸಾಧಿಸಿದ ವಿಜಯನಗೆ ಕಾಣಿಸಿತು. ಮಮ್ಮಿ, ನಾನು ಮಾತನಾಡುವುದಿಲ್ಲ. ಅಂದೇ ಮಾತನಾಡಿದ್ದೇನೆ. ಇನ್ನೊಮ್ಮೆ ಅವರ ಜೊತೆ ಮಾತನಾಡಲು ನನಗೆ ಇಷ್ಟ ಇಲ್ಲ. ಪ್ಲೀಸ್ ನಾನು ಹೋಗುವುದಿಲ್ಲ ಎಂದು ಸ್ಪಂದನಾ ಅವರೆಡೆಗೆ ತಿರುಗಿ ಹೇಳಿದಳು. ಆರಾಧ್ಯ ಅವರೇ, ನಾನೇನು ಹುಲಿಯಲ್ಲ ನಿಮ್ಮನ್ನು ತಿನ್ನುತ್ತೇನೆ ಎನ್ನುವ ರೀತಿ ಮಾತನಾಡುತ್ತಿದ್ದೀರಲ್ಲ, ಜಸ್ಟ್ ಕ್ಯಾಶುಯಲ್ ಟಾಕ್ ಅಷ್ಟೇ ಬನ್ನಿ ಎಂದನು. ಮುದ್ದು, ಏನೋ ವಿಚಾರ ಇರಬೇಕು, ಹೋಗಿ ಮಾತನಾಡುವುದರಲ್ಲಿ ತಪ್ಪೇನು ಇಲ್ಲವಲ್ಲ, ಹೋಗು ಎಂದರು ಮಿಥುನ್. ಇಲ್ಲ ಪಪ್ಪ, ನಾನು ಎಲ್ಲಿಗೂ ಹೋಗುವುದಿಲ್ಲ, ದಯವಿಟ್ಟು ನನ್ನನ್ನು ಬಲವಂತ ಮಾಡಬೇಡಿ ಎಂದಳು. ಆದರೆ ತನ್ನ ತಾಯಿಯ ಕೈ ಮಾತ್ರ ಬಿಡದೆ ಇನ್ನೂ ಬಿಗಿಯಾಗಿ ಹಿಡಿದಿದ್ದಳು. ಈಗಾಗಲೇ ತನ್ನ ಜೀವನದ ಸಂಗಾತಿ ರಿಷಿಯೇ ಎಂದು ನಿರ್ಧಾರ ಮಾಡಿ ಆಗಿದೆ ಅವಳು. ಆ ಜಾಗಕ್ಕೆ ಬೇರೆ ಯಾರನ್ನು ಊಹೆಯೂ ಕೂಡ ಮಾಡುವುದಿಲ್ಲ. ಎಷ್ಟು ಬಾರಿ ಮಾತನಾಡಿದರೂ ಅದು ವ್ಯರ್ಥ ಪ್ರಯತ್ನವಾಗುತ್ತದೆ ಎನ್ನುವ ಮುಂದಾಲೋಚನೆ ಅವಳದು. ತನ್ನ ಮಗಳು ಯಾವುದೇ ವಿಷಯದಲ್ಲಿ ಹಠ ಮಾಡದವಳು ಇದೊಂದು ವಿಷಯದಲ್ಲಿ ಯಾಕಿಷ್ಟು ಹಠ ಮಾಡುತ್ತಿದ್ದಾಳೆ ಎಂದು ತಿಳಿಯದೇ ಹೋಯಿತು ಮಿಥುನ್ ಅವರಿಗೆ. ಜಯಂತ್, ತಪ್ಪು ತಿಳಿಯಬೇಡಪ್ಪ, ನನ್ನ ಮಗಳಿಗೆ ಇಷ್ಟವಿಲ್ಲದ ಕೆಲಸವನ್ನು ನಾವೆಂದಿಗೂ ಮಾಡುವುದಿಲ್ಲ. ಅವಳ ಇಷ್ಟವೇ ನಮ್ಮ ಇಷ್ಟ. ಅವಳ ವಿರುದ್ಧವಾಗಿ ನಾವೆಂದಿಗೂ ಹೋಗುವುದಿಲ್ಲ. ಅವಳು ಮಾತನಾಡಲು ಇಷ್ಟ ಇಲ್ಲ ಎಂದು ಹೇಳುತ್ತಿದ್ದಾಳೆ ಅಂದರೆ ಅದಕ್ಕೆ ಒಂದು ಬಲವಾದ ಕಾರಣ ಇರುತ್ತೆ. ಹಾಗಂತ ನನ್ನ ಮಗಳನ್ನು ನಿನಗೆ ಕೊಟ್ಟು ಮದುವೆ ಮಾಡುವುದೇ ಇಲ್ಲ ಎಂದು ನಾವು ಹೇಳುತ್ತಿಲ್ಲ. ಅವಳಿಗೆ ಇನ್ನೂ ಸ್ವಲ್ಪ ಕಾಲಾವಕಾಶ ಕೊಡು. ಅವಳ ಮನಸ್ಸು ಬದಲಾಯಿಸಿ ನಿನ್ನನ್ನು ಮದುವೆಯಾಗಲು ಒಪ್ಪಿದರೆ ಖಂಡಿತ ಮುಂದೆ ನಿಂತು ನಾವೇ ಮದುವೆ ಮಾಡಿಕೊಡುತ್ತೇವೆ. ಆದರೆ ಈಗ ಅವಳನ್ನು ಬಲವಂತ ಮಾಡಬೇಡ ಎಂದರು.
ತನ್ನ ಮಗಳಿಗೋಸ್ಕರ ಸ್ಪಂದನಾ ಅವರು ಏನು ಬೇಕಾದರೂ ಮಾಡುತ್ತಾರೆ. ತನ್ನ ತಂದೆ ಹೇಳಿದರೂ ಸಹ ಜಯಂತ್ ಜೊತೆ ಹೋಗಲು ಒಪ್ಪದವಳಿಗೆ ಬಲವಂತ ಮಾಡುವುದು ಸರಿಯಲ್ಲ ಎನ್ನುವ ಯೋಚನೆ ಅವರದು. ತನ್ನ ತಾಯಿ ಆಡಿದ ಮಾತುಗಳನ್ನು ಕಣ್ಣರಳಿಸಿ ಕೇಳಿದವಳು ಖುಷಿಯಲ್ಲಿ ಅವರನ್ನು ತಬ್ಬಿ thank you mummy ಎಂದವಳು ಅಲ್ಲಿ ನಿಲ್ಲದೆ ತನ್ನ ಕೋಣೆಗೆ ಹೋಗಿದ್ದಳು. ಸ್ಪಂದನಾ ಅವರ ಮಾತು ಕೇಳಿ ಬೇಜಾರಾದ ಜಯಂತ್ ಮುಖವನ್ನು ನೋಡಿದ ಮಿಥುನ್ ಅವರು ಸಾರಿ ಜಯಂತ್ ಎಂದರು. ಪರವಾಗಿಲ್ಲ ಅಂಕಲ್, ಮುಂದೊಂದು ದಿನ ಆರಾಧ್ಯ ಅವರು ನನ್ನ ಮದುವೆಯಾಗಲು ಒಪ್ಪುತ್ತಾರೆ ಎಂದರೆ ಎಷ್ಟು ವರ್ಷ ಬೇಕಾದರೂ ಕಾಯುತ್ತೇನೆ ಎಂದು ಹೇಳಿದವನು ಅಲ್ಲಿ ನಿಲ್ಲದೆ ಹೊರ ಬಂದಿದ್ದನು. ಹೊರ ಬಂದವನ ಕಣ್ಣು ಕಾರಿನ ಒಳಗೆ ಇಟ್ಟಿದ್ದ ಡೈಮಂಡ್ ನೆಕ್ಲೆಸ್ ಮೇಲೆ ಹರಿಯಿತು. ಆ ನೆಕ್ಲೆಸ್ ಕೊಟ್ಟು ಆರಾಧ್ಯಳನ್ನು ಇಂಪ್ರೆಸ್ ಮಾಡಿ ಹೇಗಾದರೂ ತನ್ನ ಮದುವೆಯಾಗಲು ಒಪ್ಪಿಸಬೇಕು ಎನ್ನುವ ಯೋಚನೆಯಿಂದ ಬಂದಿದ್ದವನಿಗೆ ಅವನ ಯೋಚನೆ ತಲೆಕೆಳಗಾಯಿತು. ಕೈ ಮುಷ್ಟಿ ಮಾಡಿ ಕಾರಿಗೆ ಗುದ್ದಿದವನು, ನಾನು ಈಗ ಹೂಂ ಅಂದ್ರೂ ನನ್ನ ಮದುವೆಯಾಗಲು ಸಾಲು ಸಾಲು ಹುಡುಗಿಯರು ಕ್ಯೂ ನಿಲ್ತಾರೆ. ಅಂಥದ್ರಲ್ಲಿ ನಿನಗೆ ಎಷ್ಟು ಕೊಬ್ಬು ನನ್ನ ಜೊತೆ ಮಾತನಾಡಲು ಇಷ್ಟ ಇಲ್ಲ ಎಂದು ಹೇಳ್ತೀಯಾ? ಇಷ್ಟು ವರ್ಷ ಯಾರನ್ನೂ ಇಷ್ಟಪಡದವನು ನಿನ್ನನ್ನು ಇಷ್ಟಪಟ್ಟೆನಲ್ಲ, ನನ್ನದೇ ತಪ್ಪು. ಆದರೂ ಬಿಡಲ್ಲ. ಇಷ್ಟಪಟ್ಟಿದ್ದನ್ನು ದಕ್ಕಿಸಿಕೊಳ್ಳದೆ ಬಿಡುವವನಲ್ಲ ಈ ಜಯಂತ್ ರಾವ್. ಮನೆಯವರ ಬೆಂಬಲ ಇದೆ ಎಂದು ಮೆರೆಯುತ್ತಿದ್ದೀಯ ನೀನು ಅದು ಹೇಗೆ ನನ್ನನ್ನು ಮದುವೆಯಾಗುವುದಿಲ್ಲ ಎಂದು ನಾನೂ ನೋಡ್ತೀನಿ. ಒಮ್ಮೆ ನಿನ್ನ ಕುತ್ತಿಗೆಗೆ ತಾಳಿ ಕಟ್ಟಿದರೆ ಸಾಕು, ನಾನು ಹೇಳಿದ್ದನ್ನು ಕೇಳಿಕೊಂಡು ಬಿದ್ದಿರುವ ಹಾಗೆ ಮಾಡ್ತೀನಿ ಎಂದು ಕೋಪದಲ್ಲಿಯೇ ಹೇಳಿದವನು ಅಲ್ಲಿಂದ ಹೊರಟಿದ್ದನು. ಜಯಂತ್ ಒಮ್ಮೆ ರಸ್ತೆಯಲ್ಲಿ ಹೋಗುವಾಗ ಧನುಷ್ ಜೊತೆ ಕಾರಿನಲ್ಲಿ ಆರಾಧ್ಯಳನ್ನು ನೋಡಿದ್ದನು. ನಂತರ ಅವಳು ಮಿಥುನ್ ಚಕ್ರವರ್ತಿ ಅವರ ಮಗಳು ಎಂದು ತಿಳಿದು ಅವಳನ್ನೇ ಮದುವೆಯಾಗಬೇಕು ಎಂದು ಆಸೆಪಟ್ಟನು. ಈ ವಿಷಯವನ್ನು ಆರಾಧ್ಯಳಿಗೆ ಹೇಳಿದನು. ಆದರೆ ಆರಾಧ್ಯ ನನಗೆ ಈ ಮದುವೆ ಇಷ್ಟ ಇಲ್ಲ ಎಂದು ಹೇಳಿದ ಮೇಲೆ ಅವಳ ಮೇಲೆ ಕೋಪಗೊಂಡನು. ಈಗ ಹೇಗಾದರೂ ನಿನ್ನ ಮದುವೆ ಆಗೇ ತೀರುತ್ತೇನೆ ಎನ್ನುವ ಹಠ ಮೂಡಿ ಪಣ ತೊಟ್ಟಿದ್ದಾನೆ. ತುಂಬಾ ಸಮಯದವರೆಗೆ ಮೊಬೈಲ್ ನೋಡದಿದ್ದವಳು ಕೋಣೆಗೆ ಬಂದು ಮೊಬೈಲ್ ನೋಡುತ್ತಿದ್ದ ಹಾಗೆ ಅವಳ ಮುಖ ಅರಳಿತು. ರಿಷಿಗೆ ಕೆಲಸ ಸಿಕ್ಕ ವಿಷಯವನ್ನು ಕೇಳಿ ಅವನಿಗಿಂತ ಇವಳೇ ಹೆಚ್ಚು ಸಂತೋಷಪಟ್ಟಳು ಎನ್ನಬಹುದು. ಅದೇ ಖುಷಿಯಲ್ಲಿ ಕಂಗ್ರಾಟ್ಸ್, ಟ್ರೀಟ್ ಯಾವಾಗ ಎಂದು ಮರು ಸಂದೇಶ ಕಳುಹಿಸಿದಳು. ನಾನು ನನ್ನ ತಂಗಿ ಪಾನಿಪುರಿ ತಿನ್ನಲು ಹೋಗ್ತಿದ್ದೀವಿ, ನೀವು ಬಂದು ಜಾಯಿನ್ ಆಗಬಹುದು ಎಂದನು. ಯಾವ ಹೋಟೆಲ್ ಎಂದಳು. ಹೋಟೆಲ್ ಅಲ್ಲ, ನಮ್ಮ ಮನೆಯ ಪಕ್ಕದ ರಸ್ತೆಯಲ್ಲಿ ಒಬ್ಬರು ತುಂಬಾ ಚೆನ್ನಾಗಿ ಪಾನಿಪುರಿ ಮಾಡುತ್ತಾರೆ, ಅಲ್ಲಿಗೆ ಹೋಗ್ತೀವಿ ಎಂದನು. ರಸ್ತೆ ಬದಿಯಲ್ಲಿ ತಿನ್ನುವುದು ಅವಳಿಗೆ ಹೊಸ ವಿಷಯ. ಎಂದಿಗೂ ಅವಳು ಆ ರಸ್ತೆ ಬದಿಗಳಲ್ಲಿ ಯಾವ ತಿನಿಸನ್ನು ತಿಂದಿಲ್ಲ. ಅವಳ ತಂದೆ ತಾಯಿ ಅಣ್ಣ ಯಾರೂ ಅವಳನ್ನು ರಸ್ತೆ ಬದಿಯಲ್ಲಿ ತಿನ್ನಲು ಬಿಡುವುದಿಲ್ಲ. ಈ ವಿಷಯವನ್ನು ರಿಷಿಗೆ ಹೇಳಲು ಆಗದೆ ಹಾಗೆ ಸುಮ್ಮನಾದಳು. ನನ್ನ ಮೊರೆಯನ್ನು ಆಲಿಸಿದ್ದಕ್ಕೆ thank you ದೇವರೇ, ಇವತ್ತು ನಾನು ತುಂಬಾ ಖುಷಿಯಾಗಿದ್ದೇನೆ ಎಂದು ಹೇಳಿದವಳ ತಲೆಯಲ್ಲಿ ಒಂದು ಮಹತ್ತರವಾದ ಯೋಜನೆ ಮಾಡಿದಳು.
ಶರಧಿ, ನಿಧಾನ ತಿನ್ನು, ತುಂಬಾ ಬಿಸಿ ಇದೆ, ನಾಲಿಗೆ ಸುಡುತ್ತದೆ, ಯಾಕಿಷ್ಟು ಆತುರ ಮಾಡುತ್ತಿದ್ದೀಯಾ? ಅಣ್ಣ, ನನಗಾಗುತ್ತಿರುವ ಖುಷಿಗೆ ನಾನು ಏನು ಮಾಡ್ತಿದ್ದೀನಿ ಎಂದು ತಿಳಿಯುತ್ತಿಲ್ಲ. ಈ ಬಿಸಿ ಕೂಡ ನನ್ನನ್ನು ತಾಕುತ್ತಿಲ್ಲ ಎಂದಳು ಅದೇ ಖುಷಿಯಲ್ಲಿ. ತನ್ನ ಅಣ್ಣನಿಗೆ ಕೆಲಸ ಸಿಕ್ಕಿರುವುದು ಅವಳಿಗೆ ಹೇಳಲಾಗದಷ್ಟು ಖುಷಿ ನೀಡಿದೆ. ಅದೇ ಖುಷಿಯಲ್ಲಿ ರಿಷಿಯನ್ನು ಬಲವಂತ ಮಾಡಿ ಪಾನಿಪುರಿ ತಿನ್ನಲು ಕರೆದುಕೊಂಡು ಬಂದಿದ್ದಳು. ಬಿಡಿ ಸರ್, ನಿಮಗೆ ಕೆಲಸ ಸಿಕ್ಕಿರುವ ಖುಷಿಯನ್ನು ಸಂಭ್ರಮಿಸುತ್ತಿದ್ದಾರೆ, ಸಂಭ್ರಮಿಸಲಿ ಎಂದವನು ಪಾನಿಪುರಿ ಮಾರುತ್ತಿದ್ದವನು. ಅಲ್ವಾ ಅಣ್ಣ ಎಂದವಳು ನನಗೆ ಇನ್ನೊಂದು ಪ್ಲೇಟ್ ಕೊಡಿ ಎಂದು ಒಂದು ಪೂರಿಯನ್ನು ಬಾಯಿಗೆ ತುಂಬಿಕೊಂಡೇ ಹೇಳಿದಳು. ಶರಧಿ, ಹೊಟ್ಟೆ ನೋವು ಬರುತ್ತೆ, ಸಾಕು ಎಂದನು. ಆದರೆ ಅವನ ಮಾತು ಕೇಳದವಳು ಅಣ್ಣ, ಅಮ್ಮನಿಗೆ ಪಾರ್ಸೆಲ್ ಮಾಡಿಸು, ಅಷ್ಟರಲ್ಲಿ ಈ ಪ್ಲೇಟ್ ತಿನ್ನುತ್ತೇನೆ ಎಂದು ಅವಳ ಪಾಡಿಗೆ ಅವಳು ತಿನ್ನತೊಡಗಿದಳು. ಅವಳ ಮಗುವಿನಂತಹ ಮಾತುಗಳಿಗೆ ನಕ್ಕವನು ತನ್ನ ಅಮ್ಮನಿಗೆ ಒಂದು ಪ್ಲೇಟ್ ಪಾರ್ಸೆಲ್ ಹೇಳಿದ್ದನು. ಅಮ್ಮ, ಏನಾಯ್ತು, ಯಾಕೆ ಇಷ್ಟು ಜೋರಾಗಿ ಅಳುತ್ತಿದ್ದೀಯಾ ಎಂದು ಕುಳಿತಲ್ಲಿಯೇ ಜೋರಾಗಿ ಅಳುತ್ತಿದ್ದ ತಾಯಿಯ ಬಳಿ ಬಂದು ಗಾಬರಿಯಾಗಿ ಕೇಳಿದನು ರಿಷಿ. ಮಕ್ಕಳಿಬ್ಬರು ಖುಷಿ ಖುಷಿಯಾಗಿ ನಗುತ್ತಾ ಬರುತ್ತಿರುವುದನ್ನು ನೋಡಿದವರಿಗೆ ಹಳೆಯದೆಲ್ಲ ನೆನೆದು ದುಃಖ ಹೆಚ್ಚಾಗಿತ್ತು. ನಾನು ಮದುವೆಯಾದಾಗಿನಿಂದಲೂ ಕುಡುಕ ಗಂಡನನ್ನು ಕಟ್ಟಿಕೊಂಡು ಬಹಳವೇ ಕಷ್ಟಪಟ್ಟೆ ರಿಷಿ. ರಾತ್ರಿ ಹಗಲು ಎನ್ನದೆ ಬೆನ್ನು ನೋವು ಬಂದರೂ ಬಿಡದೆ ಎಲೆ ಚುಚ್ಚಿ ನಿಮ್ಮನ್ನು ಸಾಕಿದೆ. ಆಗೆಲ್ಲ ನನ್ನ ಕಣ್ಣ ಮುಂದೆ ಇದ್ದಿದ್ದು ನೀವಿಬ್ಬರೂ ಮಾತ್ರ. ಬಹುಶಃ ನನಗೆಂದು ನೀವಿಬ್ಬರೂ ಇಲ್ಲ ಎಂದಿದ್ದರೆ ನಾನು ಸತ್ತು ಬಹಳ ವರ್ಷಗಳೇ ಆಗಿರುತ್ತಿದ್ದವು ಎನಿಸುತ್ತದೆ. ಎಷ್ಟೋ ಬಾರಿ ಅಮ್ಮ ಊಟ ಎಂದು ಅಳುತ್ತಿದ್ದ ನೀವು ಬಡತನ, ಕುಡುಕ ಗಂಡ ಎಲ್ಲವನ್ನು ನೋಡಿ ಸಾಯಬೇಕು ಎನ್ನುವ ನಿರ್ಧಾರ ಮಾಡಿದೆ. ಆದರೆ ಏನೂ ತಪ್ಪೇ ಮಾಡದ ನಿಮ್ಮನ್ನು ಬಿಟ್ಟು ಹೋಗಲು ನನಗೆ ಮನಸ್ಸಾಗಲಿಲ್ಲ. ಮನಸ್ಸು ಎನ್ನುವುದಕ್ಕಿಂತ ನಿಮಗೆ ನನ್ನನ್ನು ಬಿಟ್ಟರೆ ಬೇರೆ ಯಾರು ಗತಿ, ನಾನಿಲ್ಲದಿದ್ದರೂ ನನ್ನ ಮಕ್ಕಳು ಬೀದಿ ಪಾಲಾಗುತ್ತಾರೆ ಎಂದು ಯೋಚಿಸಿ ಎಷ್ಟೇ ಕಷ್ಟ ಬಂದರೂ ಧೈರ್ಯದಿಂದ ಎದುರಿಸುತ್ತಾ ಬಂದೆ. ನೀನು ಕೂಡ ನಿನ್ನ ತಂದೆಯ ಹಾದಿ ಹಿಡಿದು ದಾರಿ ತಪ್ಪಿದಿದ್ದರೆ ನಾನು ಏನು ಮಾಡಬೇಕಿತ್ತು? ಆದರೆ ನೀನು ಹಾಗೆ ಮಾಡದೆ ಬಹಳ ಚಿಕ್ಕ ವಯಸ್ಸಿಗೆ ಮನೆಯ ಜವಾಬ್ದಾರಿಯನ್ನು ತೆಗೆದುಕೊಂಡು ಕಷ್ಟಪಡುತ್ತಲೇ ಬಂದೆ. ನಿನ್ನ ಕಷ್ಟವನ್ನು ನೋಡಲಾಗದೆ ಆ ದೇವರು ನಿನಗೊಂದು ದಾರಿ ತೋರಿಸಿದ್ದಾನೆ ಎಂದು ಮತ್ತೆ ಅಳಲು ಶುರು ಮಾಡಿದರು. ತಾಯಿಯ ಮಾತುಗಳನ್ನು ಕೇಳಿದವನಿಗೆ ಅವನ ಹಳೆಯ ದಿನಗಳನ್ನು ನೆನಪಾಗಿ ಕಣ್ಣಂಚು ಒದ್ದೆಯಾಯಿತು. ತಾಯಿಯ ಬಳಿ ನೆಲದಲ್ಲಿ ಕುಳಿತವನು, ಅಮ್ಮ, ಈಗ ಎಲ್ಲ ಒಳ್ಳೆಯದೇ ಆಗಿದೆಯಲ್ಲ, ಹಳೆಯದನ್ನೆಲ್ಲ ಮರೆತು ಬಿಡು, ಅದನ್ನು ನೆನೆದಷ್ಟು ನಮಗೆ ನೋವು ಜಾಸ್ತಿ ಎಂದು ಹೇಳಿದ ರಿಷಿ. ಬರುತ್ತಿದ್ದ ಕಣ್ಣೀರನ್ನು ಒರೆಸಿಕೊಂಡ ಶರಧಿ ಕೂಡ ತಾಯಿಯ ಬಳಿ ಕುಳಿತವಳು, ಹೌದು ಅಮ್ಮ, ಈಗ ಎಲ್ಲ ಒಳ್ಳೆಯದೇ ಆಗಿದೆ, ಮುಂದೆ ಯಾವತ್ತೂ ನೀನು ಅಳಬಾರದು ಎಂದು ತಾಯಿಯ ಕಣ್ಣೀರನ್ನು ಒರೆಸಿದಳು. ಇಬ್ಬರು ಮುತ್ತಿನಂಥ ಮಕ್ಕಳ ಕೆನ್ನೆ ಮುಟ್ಟಿದ ವಸುಂಧರಾ ಅವರ ಸಂತೋಷಕ್ಕೆ ಪಾರವೇ ಇರಲಿಲ್ಲ. ಕೆಲವೊಬ್ಬರ ಕಷ್ಟಗಳು ಕಾಲ ಬದಲಾದಂತೆ ಮಂಜಿನ ಗಡ್ಡೆಯ ರೀತಿ ಕರಗಿದರೆ, ಇನ್ನೂ ಕೆಲವೊಬ್ಬರ ಕಷ್ಟಗಳು ಕರ್ಮ ಹಿಂಬಾಲಿಸುವಂತೆ ಅವರನ್ನೇ ಹಿಂಬಾಲಿಸಿಕೊಂಡು ಬರುತ್ತವೆ.
ಎಸ್, ನಾನು ಆಯ್ದುಕೊಂಡಿರುವ ದಾರಿ ಸರಿಯಾಗಿ ಇದೆ. ಈ ವಿಷಯವನ್ನು ಪಪ್ಪನ ಜೊತೆ ಮಾತನಾಡಲೇಬೇಕು ಎಂದು ಕೋಣೆಯಿಂದ ಹೊರಬಂದವಳು ಮೊದಲು ಅಡಿಗೆ ಮನೆಗೆ ಹೋಗಿ, ಸೀತಮ್ಮ ಇವತ್ತು ನನಗೆ ಪಾಯಸ ಮಾಡಿಕೊಡಿ ಎಂದಳು. ಇದೇನು ಆರಾಧ್ಯ, ಇವತ್ತು ಪಾಯಸ ಕೇಳ್ತಿದ್ದೀಯಾ ಎಂದರು. ಏನು ಯಾಕೆ ಅಂತ ಕೇಳಬೇಡಿ ಸೀತಮ್ಮ, ಖುಷಿಯಾಗಿದ್ದೀನಿ ಅದಕ್ಕೆ ಪಾಯಸ ಮಾಡಿಕೊಡಿ ಎಂದು ಮಗುವಿನ ರೀತಿ ಕೇಳಿದಳು. ಆಯ್ತು ಆರಾಧ್ಯ, ನೀನು ಕೇಳುವುದು ಹೆಚ್ಚ, ನಾನು ಮಾಡಿಕೊಡುವುದು ಹೆಚ್ಚ, ಮಾಡ್ತೀನಿ ಎಂದರು ಸೀತಾ. Thank you Seethamma ಎಂದು ಹೇಳಿ ತಂದೆಯ ಬಳಿ ಮಾತನಾಡಲು ಅವರ ಕೋಣೆಯ ಬಳಿಗೆ ಹೋಗಿದ್ದಳು. ಸ್ಪಂದನ, ಮುದ್ದುಗೆ ಹುಡುಗ ಒಳ್ಳೆಯವನು, ಈ ಮದುವೆ ಆಗು ಎಂದು ನೀನು ಒಂದು ಮಾತು ಹೇಳಿದರೆ ಸಾಕು, ಅವಳು ನಿನ್ನ ಮಾತಿಗೆ ಎದುರಾಡುವುದಿಲ್ಲ. ನಿನ್ನ ಮೇಲಿನ ಪ್ರೀತಿಯಿಂದ ಮದುವೆಗೆ ಖಂಡಿತ ಒಪ್ಪಿಗೆ ಕೊಡ್ತಾಳೆ. ಆದರೆ ನೀನು ಯಾಕೆ ಹಾಗೆ ಹೇಳುತ್ತಿಲ್ಲ? ತುಂಬಾ ದಿನದಿಂದ ತನ್ನ ಮನದಲ್ಲಿ ಕೊರೆಯುತ್ತಿದ್ದ ಪ್ರಶ್ನೆಯನ್ನು ಈಗ ತನ್ನ ಎದೆಯ ಮೇಲೆ ಮಲಗಿದ್ದ ಮಡದಿಯ ತಲೆ ನೀವುತ್ತಾ ಕೇಳಿದರು ಮಿಥುನ್. ತಂದೆಯ ಜೊತೆ ಮಾತನಾಡಬೇಕು ಎಂದು ಖುಷಿಯಿಂದ ಬಂದವಳಿಗೆ ಅವರ ಮಾತು ಕೇಳಿ ಇನ್ನೇನು ಬಾಗಿಲು ತಟ್ಟಬೇಕು ಎನ್ನುವಷ್ಟರಲ್ಲಿ ಅವರ ಮಾತು ಇವಳ ಕಿವಿಗೆ ಬಿದ್ದು ಬಾಗಿಲು ತಟ್ಟದೆ ಹಾಗೆ ನಿಂತಳು. ನೀವು ಹೇಳುವುದು ನಿಜ ರೀ. ನಾನು ಒಂದು ಮಾತು ಹೇಳಿದರೆ ನನ್ನ ಮಗಳು ಮದುವೆಗೆ ಒಪ್ಪಿಗೆ ನೀಡುತ್ತಾಳೆ. ಆದರೆ ನನ್ನ ಮಾತಿನಿಂದ ಅವಳು ಮದುವೆಗೆ ಒಪ್ಪಬಾರದು. ಅವಳು ಈ ಮದುವೆಗೆ ಮನಸ್ಫೂರ್ತಿಯಾಗಿ ಒಪ್ಪಬೇಕು. ಅವಳ ಮುಖದಲ್ಲಿ ಮದುವೆಯಾಗುವ ಖುಷಿ ಎದ್ದು ಕಾಣಬೇಕು. ನೀನು ಇಂಥವರನ್ನೇ ಮದುವೆಯಾಗಬೇಕು ಎಂದು ನಾನು ಒತ್ತಡ ಹಾಕಿದರೆ ಅದು ನನ್ನ ಸ್ವಾರ್ಥ ಆಗುತ್ತದೆ. ನನಗೆ ನನ್ನ ಮಗಳ ಖುಷಿ ಮುಖ್ಯ. ಅವಳು ಮದುವೆಗೆ ಮನಸ್ಫೂರ್ತಿಯಾಗಿ ಒಪ್ಪುವ ತನಕ ನಾನು ಅವಳನ್ನು ಬಲವಂತ ಮಾಡುವುದಿಲ್ಲ ಎಂದು ಹೇಳಿದ ಸ್ಪಂದನಾ ಅವರ ಮಾತನ್ನು ಕೇಳಿದವಳಿಗೆ ತನ್ನ ತಾಯಿ ತನ್ನ ಮೇಲೆ ಇಟ್ಟಿರುವ ಪ್ರೀತಿ ನಂಬಿಕೆ ಯಾವುದಕ್ಕೂ ಸಮ ಇಲ್ಲ ಎನಿಸಿತು. ಅದೇ ಖುಷಿಯಲ್ಲಿ ಅವಳ ಕಣ್ಣೂ ಕೂಡ ತುಂಬಿತ್ತು. ತುಂಬಿದ ಕಣ್ಣುಗಳಿಂದಲೇ ಮಮ್ಮಿ ಎಂದಿದ್ದಳು. ಮಾತನಾಡುತ್ತಿರುವವರನ್ನು ಡಿಸ್ಟರ್ಬ್ ಮಾಡುವುದು ಬೇಡ, ಎಲ್ಲರೂ ಡೈನಿಂಗ್ ಟೇಬಲ್ ಮೇಲೆ ಊಟಕ್ಕೆ ಕುಳಿತಾಗ ಹೇಳಿದರೆ ಆಯ್ತು ಎಂದು ತನ್ನ ಬಾಯಿಗೆ ಕೈ ಅಡ್ಡ ಇರಿಸಿದವಳು ಅಲ್ಲಿಂದ ತನ್ನ ಕೋಣೆಗೆ ಹೋಗಿದ್ದಳು. ರೀ, ಆರಾಧ್ಯ ಬಂದಿದ್ದಾಳೆ, ಮಮ್ಮಿ ಅಂದ ಹಾಗೆ ಆಯ್ತು ಎಂದು ಮಲಗಿದ್ದವರು ಎದ್ದು ಕುಳಿತು ಹೇಳಿದರು. ಆರಾಧ್ಯಳನ್ನು 9 ತಿಂಗಳು ಹೊಟ್ಟೆಯಲ್ಲಿ ಇಟ್ಟು ಜನ್ಮ ನೀಡದಿದ್ದರೂ ಅವಳ ಉಸಿರೊಂದೇ ಸಾಕು ಮಗಳು ಬಂದಿದ್ದಾಳೆ ಎಂದು ಕಂಡುಹಿಡಿಯಲು. ಇಲ್ಲ ಸ್ಪಂದನ, ಅವಳು ಬಂದಿಲ್ಲ. ಬಂದಿದ್ದರೆ ಅವಳು ಕೂಗಿದ್ದು ನನಗೂ ಕೇಳಿಸಬೇಕಿತ್ತಲ್ಲವಾ ಎಂದರು ಮಿಥುನ್. ಇಲ್ಲ ರೀ, ಬಂದಿದ್ದಾಳೆ ಎಂದು ಬಾಗಿಲು ತೆರೆದು ನೋಡಿದರೆ ಅಲ್ಲಿ ಅವಳು ಇರಲಿಲ್ಲ. ನಾನು ಹೇಳಲಿಲ್ಲವಾ, ನಿನ್ನ ಭ್ರಮೆ, ಯಾವಾಗಲೂ ಮಗಳ ಗುಂಗಿನಲ್ಲಿಯೇ ಇರುತ್ತೀಯ, ಅದಕ್ಕೆ ನಿನಗೆ ಹಾಗೆ ಕೇಳಿಸಿದೆ ಎಂದು ನಕ್ಕರು ಮಿಥುನ್. ಮುಂದುವರಿಯುವುದು.